ಐನಾಪುರದಲ್ಲಿ ಹಸಿರು ಗ್ರಂಥಾಲಯ ಉದ್ಘಾಟನೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಈ ಗ್ರಂಥಾಲಯ ವರದಾನ: ಶಾಸಕ ರಾಜು ಕಾಗೆ. ರಾಜ್ಯದಲ್ಲಿಯೇ ಪ್ರಥಮ ಬಾರಿಗೆ ಅರಣ್ಯ ಇಲಾಖೆಯ ವತಿಯಿಂದ ಹಸಿರು ಗ್ರಂಥಾಲಯವನ್ನು ಕ್ಷೇತ್ರದ ಐನಾಪುರ್ ಪಟ್ಟಣದ ಟ್ರೀ ಪಾರ್ಕ್ನಲ್ಲಿ ಪ್ರಾರಂಭಿಸಿದ್ದು, ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ವಿದ್ಯಾರ್ಥಿಗಳಿಗೆ ವರದಾನವಾಗಿದ್ದು, ಗ್ರಾಮೀಣ ಭಾಗದ ಪ್ರತಿಭಾವಂತ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಶಾಸಕ ರಾಜು ಕಾಗೆ ವಿದ್ಯಾರ್ಥಿಗಳಿಗೆ ಕರೆ ನೀಡಿದ್ದಾರೆ. ಅವರು ಸೋಮವಾರ ದಿನಾಂಕ ಹದಿನಾರರಂದು ತಾಲೂಕಿನ ಐನಾಪುರ್ ಪಟ್ಟಣದಲ್ಲಿ ಅರಣ್ಯ ಇಲಾಖೆ ಅಭಿವೃದ್ಧಿಪಡಿಸಿರುವ ಟ್ರೀ ಪಾರ್ಕ್ನಲ್ಲಿ ಹಸಿರು ಗ್ರಂಥಾಲಯವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ರಾಜ್ಯದಲ್ಲಿಯೇ ಪ್ರಥಮ ಹಸಿರು ಗ್ರಂಥಾಲಯ ನಮ್ಮ ಕ್ಷೇತ್ರದಲ್ಲಿ ಪ್ರಾರಂಭಗೊಳ್ಳುತ್ತಿದೆ. ಗ್ರಾಮೀಣ ಭಾಗದಲ್ಲಿ ಪ್ರತಿಭೆಗಳಿಗೆ ಕೊರತೆ ಇಲ್ಲ, ಆದರೆ ಅವರನ್ನು ಪ್ರೋತ್ಸಾಹಿಸುವ ಕೆಲಸ ಮಾಡಬೇಕಿದೆ. ಈ ನಿಟ್ಟಿನಲ್ಲಿ ಈ ಭಾಗದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ ಯುಪಿಎಸ್, ಕೆಪಿಎಸ್ಸಿ, ಸೇನೆ ಹಾಗೂ ಪೊಲೀಸ್ ಸೇರಿದಂತೆ ಎಲ್ಲ ತರಹದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಅಭ್ಯಾಸ ಮಾಡಲು ನೆರವಾಗುವ ಪುಸ್ತಕಗಳನ್ನು ಇಲ್ಲಿ ಇಡಲಾಗಿದ್ದು, ವಿದ್ಯಾರ್ಥಿಗಳು ಇದರ ಲಾಭ ಪಡೆದುಕೊಳ್ಳಬೇಕೆಂದರು.
ಅಲ್ಲಿ ಈ ಅರಣ್ಯ ಇಲಾಖೆ ವತಿಯಿಂದ ಒಂದು ಗ್ರಂಥಾಲಯವನ್ನು ಪ್ರಾರಂಭವನ್ನು ಮಾಡಿದ್ದಾರೆ. ಅಲ್ಲಿ ಎಲ್ಲ ಥರದ ಬುಕ್ಗಳನ್ನು, ಪುಸ್ತಕಗಳನ್ನು ಅಲ್ಲಿ ಇಟ್ಟಿದ್ದಾರೆ. ಅದರ ಉಪಯೋಗ ಮುಂದಿನ ನಮ್ಮ ಪೀಳಿಗೆ ತೆಗೆದುಕೊಳ್ಳಬೇಕು. I P S, I A S, police ಇಲಾಖೆ ಎಲ್ಲ ಓದಲಿಕ್ಕೆ ಅಲ್ಲಿ ಬುಕ್ಗಳು ಅವೈಲೇಬಲ್ ಇದ್ದಾವೆ. ಇದ್ರ ಜೊತೆ ಜೊತೆಗೆ ಎಲ್ಲ ಮಹಾಮುನಿಗಳದಾಗಲಿ, ಬಸವಣ್ಣನವ್ರದ್ದಾಗಲಿ, ಸಿದ್ದೇಶ್ವರಪ್ಪಗಳ ಅವ್ರೇನೇನು ಎಲ್ಲೆಲ್ಲಿ ಪ್ರವಚನ ಹೇಳಿದಾರಲ್ಲ, ಆ ಪ್ರವಚನದ ಬುಕ್ಗಳು ಪ್ರಿಂಟ್ ಆಗಿದಾವೆ, ಅವತ್ತೂ ಇಡ್ರಿ. ವಿವೇಕಾನಂದರ ಬುಕ್ ಇಡ್ರಿ. ನಮ್ಮ ದೇಶದಲ್ಲಿ ಸಾಕಷ್ಟು ಮಹಾನುಭಾವರ ಒಂದು ಆಗಿ ಹೋಗಿದ್ದಾರೆ. ಇತಿಹಾಸಗಳಿದಾವೆ. ಇತಿಹಾಸವನ್ನು ನಮ್ಮ ಜನರಿಗೆ ಇವತ್ತಿನ ಯುವ ಪೀಳಿಗೆಗೆ ಗೊತ್ತಿಲ್ಲ. ಇತಿಹಾಸ ಸಹಿತ ನಮ್ಮ ಇವತ್ತಿನ ಯುವ ಪೀಳಿಗೆ ಓದಬೇಕು. ಅಲ್ಲಿ ಕೂತ್ ಬಸ್ ಸ್ಟ್ಯಾಂಡ್ ಮ್ಯಾಗ ಕೂತ ನಮ್ಮಿನ ಯುವಕರು ಇಲ್ಲಿ ಬಂದು ಗುಟ್ಕಾ ಮಾವ ತಿನ್ಕೋತ ಕೂತಿರ್ತಾರೆ ಖರೆ, ಇಲ್ಲಿ ಬಂದು ಒಂದ್ ತಾಸು ಬುಕ್ ಓದಿದ್ರೆ ಅವ್ರಿಗೆ ನಾಲೆಜ್ ಬರ್ತೈತಿ. ಅದು ಯಾರು ಕಸ್ಕೊಳಂಗಿಲ್ಲ, ತುಡುಗಾಗಂಗಿಲ್ಲ. ಅದಕ್ಕೆ ಆ ವ್ಯವಸ್ಥೆ ಮಾಡಬೇಕು. ಮತ್ತು ನಾವು ಹಿರಿಯರೆಲ್ಲರೂ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು, ತಿಳಿಸಿ ಹೇಳ್ಬೇಕು. ಇಲ್ಲಿ ಹೋಗಿ ಎಲ್ಲೆಲ್ಲೋ ನಾಲ್ಕು ಮಂದಿ ಗಪ್ಪ ಹೊಡ್ಕೋತ ಗಾಂಧಿ ಚೌಕದಾಗ ಇದಕ್ಕೆ ಯಾವುದೋ ಗುಡಿ ಕಟ್ಟಿಗೆ ಯಾರ್ದೋ ಅಂಗಡಿ ಕಟ್ಟಿ ಕುಂತೇವು, ಕುಂತೇ ಇಲ್ಲ ಮಾಸ್ತರ. ಆ ಕುಂಡುಕಿಂತ ಇಲ್ಲಿ ಬಂದು ಪುಸ್ತಕ ತಗೊಂಡು ಅದ ನಾಲ್ಕೆಲ್ಲ ಕುಂಡು ವ್ಯವಸ್ಥೆ ಐತಿ, ಇಲ್ಲೆಲ್ಲ ಗಿಡಗಳು ಐತಿ, ಪರಿಸರ ಶುದ್ಧವಾದಂಥ ಪರಿಸರ ಐತಿ.
ಇಲ್ಲಿ ಏನು ಓದ್ತಿ ಅಂತಿರಲ್ಲ, ತಲೆಯಾಗ ಹೋಗ್ತೈತಿ. ಅಲ್ಲಿ ಗಾಂಧಿ ಚೌಕಿನಾಗ ಕೂತು ಓದಕಂದ್ರ ತಲೆಯಾಗ ಹೋಗಲ್ಲ ನಿಮಗೆ. ಒಂದು ಗಾಡಿ ಹೋಯ್ತಂದ್ರೆ ಲಕ್ಷ ಆ ಕಡೆ ಹೋಗ್ತೈತಿ. ಅದಕ್ಕೆ ಇಲ್ಲಿ ಬಂದು ಓದಬೇಕು. ಇವೆಲ್ಲ ಸರ್ಕಾರ ಸಾಕಷ್ಟು ಸೌಲಭ್ಯಗಳನ್ನ, ಅನುಕೂಲಗಳನ್ನ ಮಾಡ್ತದೆ. ಆ ಮಾಡಿದ್ದ ಉಪಯೋಗನ ನಮ್ಮ ಯುವಕರಾಗಲಿ, ನಮ್ಮ ಜನತೆ, ಊರಿನ ಜನತೆ ತೆಗೆದುಕೊಳ್ಬೇಕು ಅನ್ನುವಂಥದ್ದು ಇಲ್ಲಿ ಇವತ್ತು ಪ್ರಾರಂಭ ಆಗೈತಿ. ಇದ್ರದ್ದೆಲ್ಲ ಊರನವರು, ಸುತ್ತಮುತ್ತಲಿನ ಹಳ್ಳಿಯವರು ತಗೋಬೇಕು ಅನ್ನುವಂಥ ವಿನಂತಿಯನ್ನ ಈ ಮುಖಾಂತರ ನಾನು ಮಾಡ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೀನಿ.
ಅರಣ್ಯಾಧಿಕಾರಿ ರಾಕೇಶ್ ಅರ್ಜುನ್ವಾಡ್ ಮಾತನಾಡಿ, ಈ ಗ್ರಂಥಾಲಯದಲ್ಲಿ ಈಗಾಗಲೇ ಮೂರ್ನೂರ ಐವತ್ತಕ್ಕೂ ಹೆಚ್ಚು ಪುಸ್ತಕಗಳನ್ನು ಸಂಗ್ರಹಿಸಲಾಗಿದ್ದು, ವಿದ್ಯಾರ್ಥಿಗಳ ಬೇಡಿಕೆಗೆ ಅನುಸಾರವಾಗಿ ಇನ್ನಷ್ಟು ಪುಸ್ತಕಗಳನ್ನು ಹೆಚ್ಚಿಸಲಾಗುವುದು. ಗ್ರಾಮೀಣ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದರು.
ಸಿದ್ದೇಶ್ವರ ಸಸ್ಯೋದ್ಯಾನದಲ್ಲಿ ಆ, ಹಸಿರು ಗ್ರಂಥಾಲಯವನ್ನು ಪ್ರಾರಂಭ ಮಾಡಿದ್ದೀವಿ ಅರಣ್ಯ ಇಲಾಖೆ ವತಿಯಿಂದ. ಇದರದ್ದು ಮೇನ್ ಉದ್ದೇಶ ಏನಂದರೆ, ಇಲ್ಲಿ ಅಥಣಿ ಐನಾಪುರ ಸುತ್ತಮುತ್ತಲಿನ ಹಳ್ಳಿಗಳು ಮತ್ತು ಈ ಪಟ್ಟಣ ಪಂಚಾಯಿತಿಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರು ಮಾಡುತ್ತಿರುವಂಥ ಯುವಕರಿಗೆ ಒಂದು ಚಿಕ್ಕ ಕೊಡುಗೆ. ಅಂದರೆ ಅವರಿಗೆ ಕೆಲವೊಂದು ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಇರೋದಿಲ್ಲ, ಅದಕ್ಕೆ ಇಲ್ಲಿ ಬಂದು ಅವರಿಗೆ ನಾವು ನೋಂದಣಿ ಮಾಡಿಸ್ಕೊಳ್ತೀವಿ ಉಚಿತವಾಗಿ. ಅವ್ರಿಗೊಂದು ಲೈಬ್ರರಿ, ಹಸಿರು ಗ್ರಂಥಾಲಯ ಲೈಬ್ರರಿ ಕಾರ್ಡನ್ನು ಕೊಡ್ತೀವಿ. ಆ ಕಾರ್ಡನ್ನು ತೊಗೊಂಡು ಬಂದು ಅವ್ರಿಗೆ ಯಾವುದು ಹಲವಾರು ಕಾಂಪಿಟೇಟಿವ್ ಎಕ್ಸಾಮ್ಗೆ ಏನು ಬುಕ್ ಇದಾವೋ ಸೆಲೆಕ್ಟ್ ಮಾಡ್ಕೊಂಡು ಈಗ ಈ ಹಸಿರು ಇದು ಸಸ್ಯೋದ್ಯಾನದಲ್ಲಿನೇ ಓದಿ, ಸಾಯಂಕಾಲ ತನಕ ಓದಿ, ಅವ್ರಿಗೆ ಎಷ್ಟು ಬೇಕಾದಷ್ಟು ಓದಿ, ಆಮೇಲೆ ಹೋಗುವಾಗ ಪುಸ್ತಕವನ್ನು ಮರಳಿಸಿ ತಮ್ಮ ಕಾರ್ಡನ್ನು ಮತ್ತೆ ವಾಪಸ್ ತಗೊಳ್ಬೇಕು.
ಯಾವ ಬುಕ್ ಅದಾವ್ರಿ ಈಗ?
ಇದರಲ್ಲಿ ಈಗ ನಾವು ಸದ್ಯಕ್ಕೆ ಈಗ ನಾವು Agniveer, K A S, I A S, ಆಮೇಲೆ ಅರಣ್ಯ ಇಲಾಖೆ, ಕೃಷಿ ಇಲಾಖೆ, ಪೊಲೀಸ್ ಇಲಾಖೆ, ಯು ಪಿ ಎಸ್ ಸಿ, ಆಮೇಲೆ ಎಸ್ ಎಸ್ ಸಿ, ಇನ್ನೂ ಹಲವಾರು ಇಲಾಖೆಗಳಿಗೆ ಸ್ಪ ಓದುವಂಥ ಪುಸ್ತಕಗಳನ್ನ ನಾವು ಈಗ ಸದ್ಯಕ್ಕೆ ತರಿಸಿದ್ದೀವಿ.
ಹ್ಮ್.
ಇನ್ನೂ ಹಲವು ಮುಂದಿನ ದಿನಗಳಲ್ಲಿಯೂ ನಾವು ಇನ್ನು ಉಳಿದ ಪುಸ್ ಪುಸ್ತಕಗಳನ್ನು ತರಿಸುವಂಥ ಪ್ಲ್ಯಾನ್ ಮಾಡಿದ್ದೀವಿ. ಅದೇ ರೀತಿ ಇಲ್ಲಿ ನಾವು ಹೊರಗಡೆ ಈಗ ಒಂದು ನಾವು ಇನ್ನೊಂದು ಎರಡು ದಿನ ಬಿಟ್ಟು ಸಜೆಷನ್ಸ್ ಬಾಕ್ಸ್ ಇಡ್ತೀವಿ. ಆ ವಿದ್ಯಾರ್ಥಿಗಳಿಗೆ ಯಾವ ಬುಕ್ ಬೇಕು ಅನ್ನೋದು ಅದನ್ನು ಬರೆದು ಆ ಚೀಟಿಯನ್ನು ಹಾಕಿದರೆ ಆ ಬುಕ್ಕನ್ನು ತರಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
ಇದು ರಾಜ್ಯದಲ್ಲಿ ಪ್ರಥಮ ಬಾರಿ ಇದೆ.
ಈಗ ನಾವು ಹಲವಾರು ಸಸ್ಯೋದ್ಯಾನಗಳಿದಾವೆ. ಆ ಸಸ್ಯೋದ್ಯಾನದಲ್ಲಿ ಹಸಿರು ಗ್ರಂಥಾಲಯ ಪ್ರಾರಂಭ ಮಾಡಿದ್ದು ಇದು ಪ್ರಥಮ.
ಮೊದಲು
ನಾವು ಕಳೆದ ಕಳೆದ ಮೂರು ವರ್ಷಗಳಿಂದ ಈ ಸಸ್ಯೋದ್ಯಾನದಲ್ಲಿ ನಾಲ್ಕು ಸಾವಿರ ಸುಮಾರು ನಾಲ್ಕು ಸಾವಿರಷ್ಟು ಗಿಡ ಸಸಿಗಳನ್ನು ನೆಟ್ಟಿದ್ದೀವಿ. ಅವಕ್ಕೆ ಪೋಷಣೆ ಮಾ
ಅದು ಎಷ್ಟು ಕ್ಷೇತ್ರದಾಗ ಹೇಳ್ರಿ, ಅದು ಎಷ್ಟು ಎಕರೆ ಕ್ಷೇತ್ರ?
ಹದಿಮೂರು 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 ಎಕರೆ ಸ ಕ್ಷೇತ್ರದಲ್ಲಿ ನಾಲ್ಕು ಸಾವಿರ ಸಸಿಗಳನ್ನ ನೆಟ್ಟಿದ್ದೀವಿ ನೆಟ್ಟಿದ್ದೀವಿ. ಅವುಗಳನ್ನ ನಾವು ಪಾಲನೆ ಪೋಷಣೆಗಳನ್ನು ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಅವು ಒಂದು ಹಂತಕ್ಕೆ ದೊಡ್ಡದಾಗಿದ್ದಾವೆ. ಇನ್ನೂ ಪಾಲನೆ ಪೋಷಣೆ ಮತ್ತು ಇನ್ನು ಮುಂದೆ ಬರುವ ದಿನಗಳಲ್ಲೂ ನಾವು ಪ್ಲಾಂಟೇಶನ್ ವರ್ಕ್ಗಳನ್ನ ತಗೊಳ್ತೀವಿ. ಮತ್ತು ಹುಡುಗರಿಗೆ ಆಟ ಆಡಲಿಕ್ಕೆ ಆಟದ ಸಾಮಗ್ರಿಗಳಿದ್ದಾವೆ, ಜಿಮ್ ಎಕ್ವಿಪ್ಮೆಂಟ್ಸ್ ಇದ್ದಾವೆ, ವಾಕಿಂಗ್ ಪಾತ್ ಇದೆ. ಮತ್ತು ವಿದ್ಯಾರ್ಥಿಗಳಿಗೆ ಕುಂತು ಓದಲಿಕ್ಕೆ ಬೆಂಚಸ್ಗಳನ್ನು ಇಟ್ಟಿದ್ದೀವಿ. ಆಮೇಲೆ ಪರ್ಗೋಲಸ್ ಇದ್ದಾವೆ ಎರಡು, ಆಮೇಲೆ ಸಿಟ್ಟಿಂಗ್ ಬೆಂಚಸ್ ಇದ್ದಾವೆ. ಇವನ್ನೆಲ್ಲವನ್ನು ಸದುಪಯೋಗ ಪಡೆದುಕೊಳ್ಳಬೇಕಾಗಿ ವಿನಂತಿ.
ಇದೇ ವೇಳೆ ಶಾಸಕರು ಗ್ರಂಥಾಲಯದಲ್ಲಿರುವ ಪುಸ್ತಕಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಆರ್ಎಫ್ಒ ರಾಕೇಶ್ ಅರ್ಜುನ್ವಾಡೆ ಗ್ರಂಥಾಲಯದ ಮಾಹಿತಿ ನೀಡಿದರು.
ಈ ಹುಡುಗರು ಕುಡ್ಲಾಕ
ಇದನ್ನ ಬೆಂಚಸ್ ಬೆಂಚಸ್ ಏನಿರ್ತಾವಲ್ಲ ಸರ್, ಇಲ್ಲಿ ಬುಕ್ ತಗೊಳ್ಳೋ ಸರ್, ಬುಕ್ ತಗೊಂಡು
ಅಣ್ಣ, ಒಳಗೆ ಪ್ಯಾರಾಗೋಲ್ ಅದಾವ್ರಿ ಅಲ್ಲಿ.
ಇಲ್ಲಿ
ಕೆಟಗರಿ ವೈಸ್ ಮಾಡ್ಯಾರ sir. I A S, K A S, ಅರಣ್ಯ, ಕೃಷಿ.
ಅರಣ್ಯ ಇಲಾಖೆ, ಕೃಷಿ ಇಲಾಖೆ ಮತ್ತು ಇಲ್ಲಿ ಅಗ್ನಿವೀರ್ ರೀ, ಪೊಲೀಸ್ ಇಲಾಖೆ, ರೈಲ್ವೆ ಇಲಾಖೆ, ಸಹಕಾರಿ ಸಂಘ.
ಅವ್ರಿಗೆ ಇವು ನಮ್ಮ competitive exam books, K A S, Agni Agni
ಪ್ರಚಲಿತ.
ಚಲೋ ಮಾಡ್ಯಾರ.
ಮತ್ತು ಆಮೇಲೆ ಡೈಲಿ
ಇವು ಯೂಸ್ ಆಪ್.
ಸರಿ, ಈ ನಮ್ಮ ಯುವಕರ ಉಪಯೋಗ ತಗೋಬೇಕಲ್ಲ.
ಹಾಂ, ಅದೇ
ಮನ್ಯಾಗೆ ಕುಂತು ಬಿಡ್ತಾರ, ಬರಲ್ಲ.
ಒಂದು ಸ್ವಲ್ಪ ಹೇಳ್ರಿ, ಯಾವ ಬುಕ್ಸ್ ಬುಕ್ಸ್ ಯಾವ ಇದು ರಾಜ್ಯದೊಳಗೆ ಫಸ್ಟ್
ಇಲ್ಲಿ ಓದೋದ ಕಡಿಮೆ ಆಗೈತಿ. ಹಾ?
ಹಾಂ ಸರ್,
ಸ್ವಲ್ಪ ಹೇಳ್ರಿ ಹೇಳ್ರಿ ಹೇಳ್ರಿ, ಎಕ್ಸ್ಪ್ಲೈನ್ ಮಾಡಿ ಸರ್.
ಅಣ್ಣ, ಒಂದು ಜರ ಅಣ್ಣ, ಇಲ್ಲಿ ಪ್ಯಾರಾಗೋಲ್ ಅದಾವ್ರಿ ನಾಲ್ಕೈದು.
ಸರ್.
ಮ್ಯಾಗ ಛತ್ ಹಾಕಿದ್ದು, ಚೇರ್ ಹಾಕಿದ್ದು, ಹುಡುಗರು ಕೂತ್ ಓದಕ್ಕೆಲ್ಲ ಅನುಕೂಲ ಐತಿ.
ಸರ್, ನಮ್ದು ಈಗ ಅರಣ್ಯ ಇಲಾಖೆದಲ್ಲಿ ಸಿಕ್ಕಾಪಟ್ಟಿ ಅಲ್ಲಿ ಪ- ಪ್ರತಿ ತಾಲೂಕಿಗೆ ಒಂದೊಂದು ಸಸ್ಯೋದ್ಯಾನ ಅದಾವ ಸರ್.
ಒಂದ್ ಜರ ಹೇಳ್ತಾರೆ.
ಬಟ್ ಸಸ್ಯೋದ್ಯಾನದಲ್ಲಿ ಹಸಿರು ಗ್ರಂಥಾಲಯ ಸ್ಟಾರ್ಟ್ ಮಾಡಿದ್ದ ಫಸ್ಟ್. ಅಂದ್ರೆ ಅಟ್ಲೀಸ್ಟ್ ಇಲ್ಲಿ ಪಾರ್ಕ್ ಚೆನ್ನಾಗಿದೆ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ ಹುಡುಗರು ಸ್ವಲ್ಪ ಚೆನ್ನಾಗಿ ಓದ್ಲಿ ಅಂದ್ರೆ ಅಟ್ಲೀಸ್ಟ್ ಒಂದು ನೂರಲ್ಲಿ ಒಬ್ಬರಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಆತಂದ್ರೆ ಒಂದು ಊರಿಗೆ
ಮೌಸೂರಿಗೆ ನಾವು ಮಾಡಿದಿರ್ಲಿ ಅದೆಲ್ಲ ಸೈಡ್ ಇದನ್ನ ಪಿಚಿಂಗ್ ಅದೆಲ್ಲ.
ಹಾಂ
ನಮ್ಗೆ ಇದು ಕೆರೆ ಇದನ್ನೆಲ್ಲ ಹೂಳೆತ್ತಿ ಪಿಚಿಂಗ್ ಮಾಡ್ಬೇಕು.
ಹಾಂ
ಅದನ್ನೆಲ್ಲ ಪಿಚಿಂಗ್ ಮಾಡಿಸೋದು, ನೀರು ನಿಲ್ಬೇಕು, ಕೆಳಗೆಲ್ಲ ಕಲ್ಲ, ಇದು ಸೈಡ್ಗೆಲ್ಲ ಕಲ್ಲ ಅಥವಾ ಸಿಮೆಂಟ್ ಮಾಡಬೇಕು. ಮತ್ತು ರೌಂಡ್ ಎಲ್ಲ ಹಾಕ್ಲಾಕ ವಾಕಿಂಗ್ ಇದು ಮಾಡಿದ್ರಲ್ಲ ಹೆಂಗ ಇದು ಪೂರ್ತಿ
ಹಾಂ
ಅವ್ರು ಏನಂತಾರ್ರಿ, ಇದು ಕೆರಿ ಕ್ಲೀನ್ ಮಾಡಕ್ಕ ನಮ್ ಕಡೆ ಫಂಡ್ ಅನುಕೂಲ ಇಲ್ಲ ನಿಮ್ಗ ಇದನ್ನ.
ರೌಂಡ್ ನಾ ಇದೇ ಏನ ಹೇಳಿ, ಸರ್ಕಾರ ಎದಕ್ ಬದಕ ರೊಕ್ಕ ಕೊಡ್ತೈತಿ, ಅವಶ್ಯಕತೆ ಇದ್ರೆ ಕೊಡಂಗಿಲ್ಲ ಅಂತ ಹೇಳಕತ್ತಾರ ನೀವು.
ಇಲ್ರಿ, ಹೇಳ್ರಿ ಮತ್ತ.
ಸರ್, ನೀರು ನಿಲ್ಲುವಾಗ ಬೋಟಿಂಗ್ ಶುರು ಮಾಡ್ತಾರೆ ಸರ್.
ಮಾಡ್ಬೋದ್ರಿ, ಬಟ್ ಇದು ರಾಡ್ಯಾಗ ಇಲ್ರಿ. ಈಗ ಆ ಪೇ ಆ ಪೇಜಲ್ಲಿ ಹೆಂಗ್ ಬಿಟ್ಟು ಚಾಲು
ಈಗ ಸರ್
ಈ ಬ್ಯಾಸ್ಗ್ಯಾಗ ನೀರ್
ಮಾಡೋದು?
ಎಲ್ಲ ಆದ ಬಳಕ
ಹೋತಾವ್ರಿ. ಗಿಡ ಗಂಟೆ ಇದಾವ್ರಿ ಒಳಗೆ.
ಬ್ಯಾಸ್ಗ್ಯಾಗ ನೀರು ಹೋದಾಗ ಹೇಳ್ರಿ, ಮಾಡ್ಸೋಣ ಅದನ್ನ ಏನ್ರ ಮಾಡೋಣ.
ಹ್ಮ್.
ಇಲ್ಲ, ಅಟ್ಲೀಸ್ಟ್ ಹೋಲ್ ಎತ್ತಿ ಚಲೋ ಸೈಡ್ ಕಲ್ಲು ಹಚ್ಚಿದ್ರೆ ಬಿ ಎಷ್ಟೋ ನಮ್ಗೆ ಅನುಕೂಲ ಆದೈತಿ.
ಸೈಡ್ ಕಾಲ.
ಕಲ್ಲ ಪಿಚಿಂಗ್ ಆಗೈತ್ರಿ ಅದು. ರೌಂಡ್ ಪಿಚಿಂಗ್ ಆಗೈತಿ.
ಎಲ್ಲ ಒಳಗಿಂದ ಅದನ್ನ ಸ್ವಲ್ಪ ಸ್ವಚ್ಛ ಮಾಡಿ
ಸ್ವಚ್ಛ ಮಾಡಿ ಕರಿ ಮಣ್ಣು ತುಂಬೇಕು, ನೀರು ಲೀಕೇಜ್.
ಕರಿಮಣ್ ತೋರ್ ಮತ್ತ ಅಲ್ಲಿವ್ರ ಎಡರ್ಗಟ್ಟಿ ಆಪ್ ಹೇಳತೈತಿ.
ಸೈಡ್ ಎಲ್ಲ ಕಲ್ಲು ಹಾಕಿದ್ವಿ. ಕಸ ಹೇಳಬಾರ್ದ್ರಿ. ಹೇಳಬಾರ್ದು.
ಅದಕ್ಕ ಸುಮ್ ಸಿಮೆಂಟ್ ಪಿಚಿಂಗ್ ಮಾಡಿದ್ರೆ ಭಾಳ ಚಲೋ
ಪಿಚಿಂಗ್ ಮಾಡ್ರೆ ಭಾಳ.
ಮಾಡೋಣ, ಏನ್ರ ಮಾಡೋಣ ತಡ್ರಿ.
ಬಳಿಕ ವಿದ್ಯಾರ್ಥಿಗಳಿಗೆ ಗ್ರಂಥಾಲಯದ ನೋಂದಣಿ ಕಾರ್ಡ್ಗಳನ್ನು ವಿದ್ಯಾರ್ಥಿಗಳಿಗೆ ಹಂಚಿದರು. ಬಳಿಕ ಶಾಸಕರನ್ನು ಸನ್ಮಾನಿಸಲಾಯಿತು.
ಈ ಸಮಯದಲ್ಲಿ ತಾಲೂಕಾ ಪಂಚಾಯಿತಿ ಇಒ ವೀರಣ್ಣ ವಾಲಿ, ಉಪ ತಹಸೀಲ್ದಾರ್ ಅಣ್ಣಾಸಾಬ್ ಕೋರಿ, ಸಹಾಯಕ ಅರಣ್ಯ ಅಧಿಕಾರಿಗಳಾದ N B Nadaf, A I Dhalayat, R M Hosapete, Hanumanthagowda Madgi, Vinod Malgave, ಮುಖಂಡರಾದ ಅರುಣ್ ಗಾಣ್ಗೇರ್, ಸಂಜಯ್ ಬೆರಡಿ, ಚಮನ್ರಾವ್ ಪಾಟೀಲ್, ಸುರೇಶ್ ಅಡಶೇರಿ, ಅರವಿಂದ್ ರಾವ್ ಕಾರ್ಚಿ, ಸಂಜು ಕುಸ್ನಾಳೆ, ನವೀನ್ ಗಾಣ್ಗೇರ್, ಸುನೀಲ್ ಅವಟಿ, ಪ್ರಕಾಶ್ ಚಿನಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಬಸವರಾಜ್ ತಾರ್ದಾಳೆ.